ಅದೊಂದು ಜೋಡಿ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿತ್ತು. ಇನ್ಸ್ಟಾಗ್ರಾಂನಲ್ಲಂತೂ ದಿನಕ್ಕೊಂದು ವಿಡಿಯೋ ಹಾಕ್ತಿದ್ರು. ಮದುವೆಯಾದ ಹೊಸದರಲ್ಲಿ ಅಂಟ್ಕೊಂಡೇ ಇರ್ತಿದ್ರು. ಆಮೇಲೆ ಶುರುವಾದ ಗಲಾಟೆ ಪತ್ನಿಯ ಹೆಣ ಉರುಳಿಸಿದೆ.
ಅಬ್ಬಬ್ಬಬ್ಬಬ್ಬಬ್ಬ, ಅದೇನು ವಯ್ಯಾರ, ಅದೇನು ಸಿಂಗಾರ! ಅಂಕಲ್ ಆಂಟಿ ಇನ್ಸ್ಟಾಗ್ರಾಮ್ಗೆ ಬಂದ್ರು ಅಂದ್ರೆ ಪಡ್ಡೆಗಳೆಲ್ಲ ಸೆಟೆದು ನಿಲ್ತಿದ್ರು. ಅಂಕಲ್ ನೋಡೋ ನೆಪದಲ್ಲಿ ಆಂಟಿಯ ಡ್ಯಾನ್ಸ್ ಕಣ್ತುಂಬಿಕೊಳ್ತಿದ್ರು. ಯಾಕಂದ್ರೆ ಇವರಿಬ್ಬರ ವಿಡಿಯೋಗಳು ಕೂಡ ಹಾಗೇ ಇದ್ವು ಬಿಡಿ. ಬೆಡ್ರೂಮ್ನಲ್ಲಿ ಸಾಂಗ್, ರಸ್ತೆಯಲ್ಲೂ ರಂಗೀಲಾ ಡ್ಯಾನ್ಸ್, ಕುಂತಲ್ಲಿ ನಿಂತಲ್ಲೆಲ್ಲ ವಿಡಿಯೋ ಮಾಡ್ತಿದ್ರು. ನಮ್ಮಿಬ್ಬರದ್ದು ಮೇಡ್ ಫಾರ್ ಈಚ್ ಅದರ್ ಅನ್ನೋ ಹಾಗೆ ಇನ್ಸ್ಟಾದಲ್ಲಿ ವಿಡಿಯೋ ಹಾಕ್ತಿದ್ರು. ಆದ್ರೆ ರೀಲ್ಸ್ ವಿಡಿಯೋದಲ್ಲಿದ್ದಂತೆ ನಿಜ ಜೀವನದಲ್ಲಿ ಒಂದೇ ಒಂದು ದಿನವೇ ಇರಲೇ ಇಲ್ಲ. ಹೆಂಡ್ತಿಗೆ ಫೋನಿನ ಹುಚ್ಚು, ಗಂಡನಿಗೆ ಅನುಮಾನದ ಹುಚ್ಚು. ಇದೇ ಈಗ ಸುರಸುಂದರಿಯ ಹೆಣ ಉರುಳಿಸಿದೆ. ಮಧ್ಯರಾತ್ರಿ ರಾಕ್ಷಸನಾದ ಗಂಡ ಪತ್ನಿಯ ನೆತ್ತರು ಹರಿಸಿದ್ದಾನೆ. ಎಂಟು ತಿಂಗಳ ಹಿಂದೆ ಮದುವೆ, ಈಗ ಪತ್ನಿ ಖಲ್ಲಾಸ್. ಹೆಂಡ್ತಿ ಮೊಬೈಲ್ನಲ್ಲಿ ಬ್ಯುಸಿ, ಒಂದೇ ಬಿಟ್ಟ ಗಂಡ. ಅದಕ್ಕೆ ಹೇಳೋದು ರೀಲ್ ಲೈಫ್ಗೂ ರಿಯಲ್ ಲೈಫ್ಗೂ ತುಂಬಾನೇ ವ್ಯತ್ಯಾಸ ಅಂತ. ಈತನ ಹೆಸರು ಕಿರಣ್ ಭಟ್. ಮೂಲತಃ ಉಡುಪಿ ಜಿಲ್ಲೆಯ ಬ್ರಹ್ಮಾವರದವರು. ಸಾಲಿಗ್ರಾಮದ ದೇವಸ್ಥಾನದಲ್ಲಿ ಅಡುಗೆ ಮೇಲ್ವಿಚಾರಕರಾಗಿದ್ರು. ಎಂಟು ತಿಂಗಳ ಹಿಂದೆ ಬೀದರ್ ಮೂಲದ ಯುವತಿ ಜಯಶ್ರೀ ಅನ್ನೋರ ಜೊತೆ ಹಸೆಮಣೆಯೇರಿದ್ದ. ಕಿರಣ್ಗೆ ಇದು ಮೊದಲನೇ ಮದುವೆಯಾದ್ರೆ ಜಯಶ್ರೀಗೆ ಎರಡನೇ ಮದುವೆ. ಆದ್ರೂ ಇಬ್ಬರೂ ಅನ್ಯೋನ್ಯವಾಗಿಯೇ ಇದ್ರು. ಆದ್ರೆ ದಿನಗಳು ಉರುಳುತ್ತಿದ್ದಂತೆ ಗಂಡ ಹೆಂಡತಿ ಮಧ್ಯೆ ಜಗಳಗಳು ಶುರುವಾಗಿವೆ. ನಿತ್ಯ ನಡೆಯುತ್ತಿದ್ದ ಗಲಾಟೆ ಅಕ್ಕಪಕ್ಕದವರಿಗೂ ಗೊತ್ತಾಗಿತ್ತು.
ನಮ್ಮ ದೇವಸ್ಥಾನದಲ್ಲಿ ಅವರು ಕೆಲಸ ಮಾಡ್ತಾಯಿದ್ದರು. ಅವರಿಗೆ ಒಂದು ಮದುವೆ ಆಗಿ ಒಂದು ಐದಾರು ತಿಂಗಳಾಗಿದೆ. ಅವರಿಗೆ ಒಂದು ಮನೆ ಬೇಕಂತ. ಅವ್ರದ್ದು ವರ್ತನೆಯಿಂದ ನಮಗೇನು ಎಂಥದ್ದು ಗೊತ್ತಾಗಲಿಲ್ಲ. ಯಾವ ಈ ರೀತಿ ಕ್ರಿಮಿನಲ್ ಮೈಂಡ್ ಅದು ಇದೆಲ್ಲ ನಮಗೆ ಅದರದ ಇದೇ ಗೋಷ್ಠಿಗೆ ಬರಲಿಲ್ಲ. ನಾವೀಗ ಇದ್ದಾಗಲಿಗೂ ಹಾಗೆ ಅವರಷ್ಟು ಗಂಡ ಹೆಂಡತಿ ಅಂಗಳದಲ್ಲಿ ಆಚೆ ಈಚೆ ತಿರುಗ್ತಾ ಇದ್ದಿದ್ರು ಅಷ್ಟು ಬಿಟ್ಟರೆ ಮತ್ತು ನಮಗೇನೂ ಗೊತ್ತಿಲ್ಲ ಇದರ ವಿಷಯದಲ್ಲಿ.
ನಿನ್ನೆ ರಾತ್ರಿ ಕೂಡ ಗಂಡ ಹೆಂಡತಿ ನಡುವೆ ಜಗಳ ಶುರುವಾಗಿದೆ. ಇವ್ರದ್ದಿದ್ದಿದ್ದೇ ಅಂತ ಅಕ್ಕಪಕ್ಕದ ಮನೆಯವರು ಸುಮ್ಮನೆ ನಿದ್ದೆಗೆ ಜಾರಿದ್ದಾರೆ. ಮಾತಿಗೆ ಮಾತು ಶುರುವಾಗ್ತಿದ್ದಂತೆ ಪತಿ ಕಿರಣ್ ರೊಚ್ಚಿಗೆದ್ದಿದ್ದಾನೆ. ಅಲ್ಲೇ ಪಕ್ಕದಲ್ಲಿದ್ದ ಚಾಕುವಿನಿಂದ ಮನಬಂದಂತೆ ಚುಚ್ಚಿದ್ದಾನೆ. ಬೆಳಗ್ಗಿನ ಜಾವದವರೆಗೂ ಜಯಶ್ರೀ ರಕ್ತದ ಮಡುವಿನಲ್ಲೇ ಒದ್ದಾಡುತ್ತಿದ್ದಳು. ಕೊನೆಗೆ ಪರಿಚಯಸ್ಥರಿಗೆ ಕರೆ ಮಾಡಿದ ಕಿರಣ್ ನನ್ನ ಪತ್ನಿ ಟೆರೆಸ್ನಿಂದ ಬಿದ್ದಿದ್ದಾಳೆ ಅಂತ ಕಥೆ ಕಟ್ಟಿದ್ದಾನೆ. ಕೂಡಲೇ ಬ್ರಹ್ಮಾವರದ ಖಾಸಗಿ ಆಸ್ಪತ್ರೆಗೂ ರವಾನಿಸಿದ್ದಾರೆ. ಅಲ್ಲಿಂದ ಜಿಲ್ಲಾಸ್ಪತ್ರೆಗೆ ಕರೆದುಕೊಂಡು ಹೋಗ್ತಿದ್ದಾಗ ಮಾರ್ಗ ಮಧ್ಯದಲ್ಲೇ ಜಯಶ್ರೀ ಕೊನೆಯುಸಿರೆಳೆದಿದ್ದಾಳೆ.
ಅವ್ರಿಗೂ ಮತ್ತು ಅವ್ರ ಹೆಂಡತಿಗೂ ನಿನ್ನೆ ನೈಟು ತಕರಾರಾಗಿದ್ದೆ. ಅಕ್ಕಪಕ್ಕದ ಮನೆಯವರಿಗೆ ಅದು ಸೌಂಡ್ ಕೇಳಿದ್ದು. ಮತ್ತು ಬೆಳಗಿನ ಜಾವ ಅವರನ್ನು ಮನೆಯವರನ್ನು ಹಾಸ್ಪಿಟಲ್ಗೆ ಆ್ಯಂಬುಲೆನ್ಸ್ನಲ್ಲಿ ಕಳಿಸ್ಕೊಟ್ಟಿದ್ದಾರೆ. ಆ ಸಂದರ್ಭದಲ್ಲಿ ಪೊಲೀಸ್ ಸ್ಟೇಷನ್ಗೆ ಮಾಹಿತಿ ಬಂದಿದೆ. ಅದನ್ನು ವೆರಿಫೈ ಮಾಡಿದ್ದಾಗ ಗಂಡನೇ ಹೆಂಡತಿಯನ್ನು ಕೊಲೆ ಮಾಡಿದ್ದು ಕಂಡು ಬಂದಿದೆ.
ಗಂಡ ಹೆಂಡತಿಯ ಜಗಳಕ್ಕೆ ಕಾರಣವಾಗಿದ್ದೇ ಮೊಬೈಲ್ ವಿಷಯವಂತೆ. ಜಯಶ್ರೀ ಯಾವಾಗಲೂ ಮೊಬೈಲ್ನಲ್ಲಿ ಬ್ಯುಸಿಯಾಗಿರ್ತಿದ್ದಳು. ಜೊತೆಗೆ ಗಂಡ ಹೇಳಿದ ಮಾತಿಗೆ ಕ್ಯಾರೇ ಅಂತಿರಲಿಲ್ವಂತೆ. ಇದು ಕಿರಣ್ನ ಪಿತ್ತ ನೆತ್ತಿಗೇರಿಸಿದೆ. ಒಟ್ನಲ್ಲಿ ಕೋಪದ ಕೈಗೆ ಬುದ್ಧಿ ಕೊಟ್ಟವ ಪತ್ನಿಯನ್ನ ಹೆಣವಾಗಿಸಿದ್ದು ದುರಂತ. Ganesh, news eighteen, Udupi.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.